ಕುಮಾರ ಚಿರಂಜೀವಿ ಮಿಲನ್ ಮತ್ತು ಕುಮಾರಿ ಧನ್ಯ, ಶ್ರೀಮತಿ ಮಾಣಿಕ್ಯ ವಿಠಲ್ ಗೊಟಗುಣಕಿ ಇವರ ಚಿರಂಜೀವಿಗಳ ಈ ಒಂದು ಪುಟಗುಣಿ ಮತ್ತು ಅವರ ಒಂದು ಶಾಲು ಹೊದಿಸುವ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪೂಜ್ಯರಾದಂತಹ ಸಂಗಮೇಶ್ವರ ಶರಣರಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಬಹಳ ಸುಂದರವಾಗಿ ಈ ಸಮಾರಂಭವನ್ನ ನಿರ್ಮಿಸಿದಂತಹ ಶ್ರೀ ಮಡಿವಾಳಪ್ಪ ಗೊಟ್ಟಗುಳ್ಕಿ ಮತ್ತು ಬಸಮ್ಮ ಮಡಿವಾಳಪ್ಪ ಗೊಣಕುಟಿಗಿ ಗೊಟ್ಟಗುಳ್ಕಿ ಅವರು, ಈ ಸಮಾರಂಭದಲ್ಲಿ ಸೇರಿದಂತ ಯಾವತ್ತು ಗೊಟ್ಟಗುಳ್ಕಿಯ ಪರಿವಾರದ ಎಲ್ಲ ಬಂಧುಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ವೇಳೆ ಬಹಳ ಆಗ್ಯದ, ಎರಡು ಗಂಟೆ ಆಗ್ಯದ, ನಿಮ್ಗೆಲ್ಲ ಹಸಿವಾಗ್ಯದ ಅನಿಸ್ತದ. ಆದ್ರೂ ಕೂಡ ಒಂದೆರಡು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ಯದ. ನಮ್ ಸಂಗಮೇಶ್ ಶರಣರು ಬಹಳ ಚಂದ ಮಾತಾಡ್ಯಾರ ಎಷ್ಟೊತ್ ಮಠ, ಬಹಳ ಅನೇಕ ವಿಚಾರಗಳನ್ನ ಹೇಳಿದ್ರು. ಈ ಮಿಲನ್ ಮತ್ತು ದಿವ್ಯಾ ಅನ್ನುವಂತ ಎರಡು ಬಂಗಾರದ ಹೂವುಗಳದಾವ. ಎರಡು ಇವು ಬಂಗಾರದ ಹೂವುಗಳು. ಆ ಬಂಗಾರದ ಹೂವಿಗೆ ಬಹಳ ಬೆಲೆ ಬರ್ಬೇಕಂದ್ರೆ ಏನ್ ಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಅನ್ನುವಂಥದ್ದು ಇದ್ದು ಬಿಟ್ರೆ ಬಹಳ ಬೆಲೆ ಬರ್ತದೆ ಅದಕ್ಕೆ. ಕೇವಲ ಬಂಗಾರ ಇದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ. ಅದಕ್ಕೊಂದಿಷ್ಟು ಮುತ್ತ ರತ್ನ ಅದ್ರೊಳಗೆ ಹಾಕಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಆ ಬಂಗಾರಕ್ಕೊಂದು ಸೌಂದರ್ಯ ಅನ್ನುವಂಥದ್ದು ಬರ್ತದೆ. ಬಹುಶಃ ಇವತ್ತ ಆ ಬಂಗಾರದ ಹೂಗಳನ್ನು ಅವರಿಬ್ರು ಹಡೆದಿದ್ದಾರೆ. ಸಮಾಜ ಬಂಧು ಬಾಂಧವರೆಲ್ಲ ಸೇರ್ಕೊಂಡು ಇವತ್ತು ಅವ್ರಿಗೆಲ್ಲ ಸಂಸ್ಕಾರ ಕೊಡೋದ್ರ ಮೂಲಕ ವಾಸನೆಯನ್ನು ಕೊಡಾಕತ್ತಾರ, ವಾಸನೆಯನ್ನು ಕೊಡಾಕತ್ತಾರ. ನಮ್ಮಲ್ಲಿ ಬಹಳ ಮುಖ್ಯವಾದಂತ ಎರಡು ಸಂಸ್ಕಾರಗಳನ್ನ ಹೇಳ್ತಾರ, ಷೋಡಶ ಸಂಸ್ಕಾರಗಳು ಅಂತ ಹೇಳ್ತಾರ ಅವನ್ನ. ಪ್ರತಿಯೊಬ್ಬರಿಗೂ ಆ ಷೋಡಶ ಸಂಸ್ಕಾರಗಳು ಇರ್ತಾವ. ಪ್ರತಿಯೊಂದು ಧರ್ಮದ ಸಂಸ್ಕಾರವನ್ನ ಹೇಳ್ಕೊಂಡು ಬರ್ತಾರ. ಸಂಸ್ಕಾರ ಇರ್ಲಿಲ್ಲ ಅಂತ ಕೇಳಿದ್ರೆ ಆ ಮನುಷ್ಯ ಕೀಲಿಲ್ಲದ ಬಂಡಿದ್ದಂಗೆ. ಬಂಡಿ ಎಷ್ಟು ಬೆಲೆ ಇದ್ದಿದ್ರೇನು, ಅದಕ್ಕೆ ಸಂಸ್ಕಾರ ಅನ್ನುವಂತಾವು ಕೀಲ ಹಾಕ್ಬೇಕಾಗ್ತದೆ, ಕೀಲ ಹಾಕ್ಬೇಕಾಗ್ತದೆ. ಒಂದು ಕೋಟಿ ರೂಪಾಯಿ ಕೊಟ್ಟು ಮನಿ ಕಟ್ಟಿಸಿರ್ತೀರಿ, ಆ ಮನೆಗೆ ಒಂದು ಕಿಲಿ ಹಾಕಿರ್ತೀರಿ, ಆ ಕಿಲಿ ತೆಗಿಬೇಕಾದ್ರೆ ಒಂದ್ ರೂಪಾಯಿ ಚಾವಿನ ಬೇಕಾಗುತ್ತದೆ. ಆ ಮನೆಯನ್ನು ಉದ್ಘಾಟನೆ ಮಾಡಕ್ ಐವತ್ತು ಐವತ್ತ ಐದು ರೂಪಾಯಿ ಒಂದು ಕ್ಯಾಂಡಲ್ ದೀಪನ ಬೇಕಾಗತ್ತ. ಆ ಐದು ರೂಪಾಯಿದ ಒಂದು ಕ್ಯಾಂಡಲ್ ದೀಪ ತಗೊಂಡು ಅದನ್ನ ದೀಪ ಹಚ್ಚಿದ್ರೆ ಆ ಮನೆ ಉದ್ಘಾಟನೆ ಆಗ್ತದ ನೋಡ್ರಿ. ಮನೆ ಅನ್ನುವಂಥದ್ದು ಮನುಷ್ಯ ಇದ್ದಂಗ, ಆ ಕ್ಯಾಂಡಲ್ ಅನ್ನುವಂಥದ್ದು ಸಂಸ್ಕಾರ ಇದ್ದಂಗ, ಸಂಸ್ಕಾರ ಇದ್ದಂಗ. ಆ ಸಂಸ್ಕಾರ ಕೊಡುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀರಿ ನೀವೆಲ್ಲ. ಮಕ್ಕಳು ದೇಶದ ಸಂಪತ್ತು ಅಂತ ಹೇಳ್ತಾರ. ದೇಶమంಟೆ ಮಟ್ಟಿ ಕಾಲೋಯಿ ಮಟ್ಟಿ ಕಾಲೋಯಿ ಮನುಷ್ಯನು. ಸದೃಢವಾದಂತ ಮನುಷ್ಯ ಇದ್ದ ಮಾತ್ರ ಈ ದೇಶಕ್ಕೊಂದು ಬಹಳ ಬೆಲೆ ಅನ್ನುವಂತಹದ್ದು ಸಿಗ್ತದೆ. ಮನುಷ್ಯ ಒಬ್ಬ ಕುರ್ಚಿ ಮೇಲೆ ಕುತ್ಕೊಂಡು, ನಮ್ ಗೊಟ್ಕೊಂಡಿಗೆ ಅವ್ರು ಕುಂತಾರ, ನಿಮ್ ಕುರ್ಚಿ ಮೇಲೆ ಕುತ್ಕೊಂಡು ಒಂದ್ ಪತ್ರಿಕೆಯನ್ನು ಹಿಡಿದು ಓದಾಕತ್ತಿದ್ದ ಓದಾಕತ್ತಿದ್ರು. ಒಬ್ಬ ಇಂತ ಹುಡುಗಿ ಬಂತು, ಬಂದ ಕೈಯನ್ನು ಕಸ್ಕೊಂಡು ಏನ್ ಮಾಡ್ತ ಅಂತ ಕೇಳಿದ್ರೆ ಹರಿದು ಹಾಕ್ಬಿಟ್ರ ಅದನ್ನ. ತಂದೆ ಮಕ್ಕಳು ಪ್ರೀತಿ ಇತ್ತು, ಏನು ಅಲ್ಲಿಲ್ಲ, ಹರಿದು ಹಾಕ್ಬಿಟ್ರು. ಮನ್ಯಾಗ ಅವ್ರ ಮಮ್ಮಿ ಇದ್ಲು, ಈ ಪತ್ರಿಕೆ ಹೆಂಗಿತ್ತಾಗ ಮಾಡಿ ನಿನ್ ಮಕ್ಳು ಹರಿದಾರ ಅಂತ ಗಂಡ ಹೇಳಿದ ತಾಯಿಗೆ. ಯಾರಿಗೆ? ಹೆಂಡತಿಗೆ ಹೇಳಿದ, ಇವ್ರ ತಾಯಿಗೆ ಹೇಳಿದ. ಹೇಳಿದಾಗ ಆಕಿ ಬಹಳ ಶಾಣೆ ಹಾಕಿದ್ಲು, ಬಹಳ ಶಾಣೆ ಹಾಕಿದ್ಲು. ಆಕಿ ಏನ್ ಮಾಡಿದ್ಲು, ಹಿಂಗ ಆ ಪೇಪರ್ ಎಲ್ಲ ತುಂಡು ತುಂಡಾಗಿತ್ತಲ್ಲ ಅದ್ ನೋಡಿದ್ಲು. ನೋಡಿದಾಗ ಮುಂದಿನ ಬಾಜು ಪೇಪರ್ನಾಗ ಏನಿತ್ತು ಅಂತ ಕೇಳಿದ್ರೆ ಭಾರತ ನಕಾಶೆ ಇತ್ತು, ಇಂಡಿಯಾದ ಮ್ಯಾಪ್ ಇತ್ತು. ಅದನ್ನ ಜೋಡ್ಸಕ್ ಈಗ ಆಗ್ಲಿಲ್ಲ. ಹಿಂದಿನ ಬಾಜು ಏನಿತ್ತು ಅಂತ ಕೇಳಿದ್ರೆ ಒಬ್ಬ ಮನುಷ್ಯನ ಚಿತ್ರ ಇತ್ತು ಅದ್ರಾಗ. ಆಕಿ ಏನ್ ಮಾಡಿಲ್ಲ ಅಂತ ಕೇಳಿದ್ರೆ ಆ ನೆಲದ ಮೇಲೆ ಎಲ್ಲಾ ತುಂಡುಗಳನ್ನೆಲ್ಲಾ ತೆಗೆದ್ಲು. ಎಲ್ಲಿ ಕಣ್ಣಿದೆ ಕಣ್ಣಿಟ್ಲು, ತಲೆ ಇಲ್ಲಿದೆ ತಲೆ ಇಟ್ಲು, ಕಾಲಿದ್ದಲ್ಲಿ ಕಾಲಿಟ್ಲು, ಕಣ್ಣಿದ್ದಲ್ಲಿ ಕಣ್ಣಿಟ್ಲು, ಕೈ ಇದ್ದಲ್ಲಿ ಕೈ ಇಟ್ಲು. ಏನಾಗಿತ್ತು ಅಂತ ಕೇಳಿದ್ರೆ ಈ ಕಡೆ ಮನುಷ್ಯನ ಚಿತ್ರ ರೆಡಿ ಆಗಿತ್ತು, ಈ ಕಡೆ ಹೊಳಸಿ ನೋಡಿದಾಗ ಭಾರತದ ಮ್ಯಾಪ್ ರೆಡಿ ಆಗಿತ್ತು, ಭಾರತದ ಮ್ಯಾಪ್ ರೆಡಿ ಆಗಿತ್ತು. ಮನುಷ್ಯ ಸುದ್ದಿದ್ರೆ ಭಾರತ ಏನ್ರಿ? ಈ ದೇಶದ ಆಸ್ತಿ ಲೋಕಸಭೆ ಅಲ್ಲ, ವಿಧಾನಸಭೆ ಅಲ್ಲ, ಕಿವ್ಯಾಗ ಕೊಳ್ಳಾಗ ಹಾಕಿದ ಬಂಗಾರ ಅಲ್ಲ. ಬಾಳ ಮಕ್ಕಳಿಗೆ ನೀನು ಶರಣವ್ರ ಒಂದು ಮಾತು ಹೇಳಿದ್ರಲ್ಲ, ಮಕ್ಕಳಿಗೆ ಆಸ್ತಿ ಮಾಡ್ಬೇಡ್ರಿ, ಮಕ್ಕಳನ್ನ ಏನ್ ಮಾಡ್ರಿ, ಆಸ್ತಿ ಮಾಡ್ರಿ, ಆಸ್ತಿ ಮಾಡ್ರಿ ಅಂತ ಹೇಳಿದ್ರು. ಮಕ್ಕಳ ಆಸ್ತಿ ಮಾಡಿದ್ರೆ ನೀವು ಎಷ್ಟು ಗಳಿಸಿರ್ತಿರಲ್ಲ ಅದೆಲ್ಲ ಉಳಿತದ. ಅವ್ರಿಗೇನಾರ ನೀವು ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂಸ್ಕಾರದ ಕೀಲ ಇರಂಗಿಲ್ಲ ಅಲ್ಲಿ. ಕೀಲಿರ್ಲಾರ್ದಕ್ಕ ಆ ಕೀಲೆಲ್ಲ ಹೋಗ್ತದೆ, ಹೊತ್ತು ಮುಗಿದ್ಲೆ ದಾಬಕ್ ಹೋಗ್ತದೆ. ಆ ಸಂಸ್ಕಾರ ಇಲ್ಲ ಬಹಳ ದೊಡ್ಡ ದೊಡ್ಡವ್ರ ಮನೆ ಹಾಳಾಗೋದು ಇವತ್ತು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಮಕ್ಕಳಿಗೆ ಏನಾರ ತಂದೆ ತಾಯಿ ಕೊಡೋದು ಬಹಳ ಮುಖ್ಯ ಐತಿ ಅಂತ ಕೇಳಿದ್ರೆ ಅದು ಏನ್ ಕೊಡ್ಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಕೊಡ್ಬೇಕು. ನಮ್ ಶರಣರು ಹೇಳಿದಂಗ ಸಂಸ್ಕಾರ ಮೊದ್ಲು ತಂದೆ ತಾಯಿ ಒಳಗಿರ್ಬೇಕು. ಬಾವ್ಯಾಗ ನೀರಿಲ್ಲ ಅಂದ್ರೆ ಕೊಡದಾಗ ಹೆಂಗ್ ಬರ್ತದೆ? ಬಾವ್ಯಾಗ ನೀರಿದ್ರೆ ಬರ್ತದ, ಬೋರ್ನ ನೀರಿದ್ರೆ ಸಿಂಟ್ಯಾಕ್ಸಿಗೆ ಬರ್ತದ. ಬಟನ್ ಎಲ್ಲ ಹೊಡಿತೀನಿ ನೀನು, ಬೋರ್ನ ನೀರಿಲ್ಲ ಅಂದ್ರೆ ಸಿಂಟ್ಯಾಕ್ಸ್ಗೆ ನೀರು ಏರೋದಿಲ್ಲ, ಸಿಂಟ್ಯಾಕ್ಸ್ ನೀರು ಏರೋದಿಲ್ಲ. ಅದಕ್ಕೆ ಹಿರಿಯರಿಗೆ ಸಂಸ್ಕಾರ ಬಹಳ ಮಹತ್ವಪೂರ್ಣವಾಗಿರುವಂತದ್ದು. ಮಕ್ಕಳು ಬಹಳ ಪ್ರಶ್ನೆ ಕೇಳ್ತಾರೆ ನಿಮ್ಗೆ. ಯಾವನೊಬ್ಬ ಕೇಳಿದಂತ ತಂದೆ ತಾಯಿ ಕುಂತಿದ್ಲು, ಕುಂತ ಮಕ್ಳು ಕೇಳಿದ್ರಂತ, ಮಮ್ಮಿ ಮಮ್ಮಿ
ಗದ್ದಲ ಮಾಡ್ಬಾರ್ದು.
ಮಮ್ಮಿ ರಾಮ ಯಾಕೆ ವನವಾಸಕ್ಕೆ ಹೋದ ಅಂತ ಕೇಳಿದಂತ. ಹುಡುಗರು ಪ್ರಶ್ನೆ ಹೆಂಗ್ ಕೇಳ್ತಾರ ಹೇಳಕ್ ಬರಂಗಿಲ್ಲ. ನಿಮಗೂ ಕೇಳ್ತಾರ ನೋಡಿ, ನೀವೆಲ್ಲರೂ ಹೊಂಟಿರ್ತೀರಿ, ಮಕ್ಳು ಪ್ರಶ್ನೆ ಕೇಳ್ತಾರ, ಮಮ್ಮಿ ಎಲ್ಲಿ ಹೊಂಟಿ ಅಂದ್ಬಿಡ್ಲಿ ನೀವು ಹೊಡೆದ್ಬಿಡ್ತೀರ ಅವ್ರಿಗೆ. ನೀವು ಮುಂದೆ ಹೋಗಿ ಈಗ ಸಿದ್ದರಾಮಯ್ಯನ ಫ್ರೀ ಬಸ್ ಹೇಳಿದ್ರಲ್ಲ, ಫ್ರೀ ಬಸ್ನಾಗ ಹತ್ತೀರಿ, ಆಧಾರ್ ಕಾರ್ಡ್ ತೋರಿಸಿದಾಗ ಆಧಾರ್ ಕಾರ್ಡ್ ತಗೊಂಡ್ ಕಂಡಕ್ಟರ್ ಹೇಳ್ತಾನೆ ಎಲ್ಲಿಗೆ ಅಂತಾನೆ. ಎಲ್ಲಿಗೆ ಅಂದ್ರೆ ಇವ್ರು ಹೊಡೆದಿದ್ರೆ ಅಲ್ಲೇ ಅವ್ನು ಹೊಡೆದ್ರೆ ಮಜಾ ಆಯ್ತಲ್ಲ. ಮನ್ಯಾಗ ಮಕ್ಳು ಎಲ್ಲಿಗೆ ಅಂತ ಕೇಳಿದ್ರೆ ಹೊಡೆದ್ರಿ, ಇವ ಎಲ್ಲಿಗೆ ಅಂದಾಗ ನೀವು ಇಂತಲ್ಲಿಗೆ ಅಂತ ಹೇಳ್ತೀರಿ ನೋಡಿ. ಅಲ್ಲ, ಮಕ್ಕಳು ಬಹಳ ಪ್ರಶ್ನೆ ಕೇಳ್ತಾರ. ಕೇಳಿಲ್ಲ, ಮಮ್ಮಿ ರಾಮ ವನವಾಸಕ್ಕೆ ಯಾಕೆ ಹೋದ ಅಂತ ಕೇಳಿದ್ರೆ, ಕೇಳಿದ ಅವ್ರವ್ರು ಹೇಳಿದ, ಆಕಿನೂ ಕಾನ್ವೆಂಟ್ ಓದ್ ಬಂದಿದ್ನ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಾಗ. ಆಕಿ ಅವ್ರ ಮಗನಿಗೆ ಹೇಳಿಲ್ಲಂತ, ಮೋಸ್ಟ್ಲಿ ಅವ್ರ ಲಾಜ್ ಇರಾಕಿಲ್ಲ, ಅದಕ್ಕೆ ವನವಾಸಕ್ಕೆ ಅರಣ್ಯಕ್ಕೆ ಹೋದ ಅವ ಅಂತ ಹೇಳಿಲ್ಲಂತ ಆಕಿ. ಆಕಿನೂ ಕಾನ್ವೆಂಟ್ ಓದಿದ ಪರಿಣಾಮ. ಯಾಕಿದ್ರೆ ಹೇಳ್ತೀನಿ ಅಂತ ಕೇಳಿದ್ರೆ ನಮ್ ಸಂಸ್ಕಾರ ಇಲ್ಲಿಗೆ ಬಂದದ್, ನಮ್ ಸಂಸ್ಕಾರ ಇಲ್ಲಿ ಬಂದ. ನಿಮ್ ಮಕ್ಳು ಬಹಳ ಪ್ರಶ್ನೆ ಕೇಳ್ತಾವ, ಗೊತ್ತಿರಂಗಿಲ್ಲ ಅವಕ್ಕ, ಜಗ್ ಪ್ರಶ್ನೆ ಕೇಳ್ತಾವ ನಿಮಗ. ಒಬ್ಬ ಹುಡುಗ ಒಲಿ ಮುಂದ್ ಕುಂತಿದ್ನಂತ, ಅವ್ರವ್ವ ಆಲೂಗಡ್ಡಿ ಕುದ್ಸಾಕತ್ತಿದ್ಲಂತ. ಆಲೂಗಡ್ಡಿ ಕುದ್ಸೋ ಮುಂದೆ ಅದು ಡಕ್ಕನ ಹಾರಿ ಹಾರಿ ಬೀಳ್ತಿತ್ತು ಬೊಗಣಿ ಮ್ಯಾಗಿಂದ. ಮಮ್ಮಿ ಮಮ್ಮಿ ಎಂದವ, ಯಾಕಪ್ಪ ಅಂತಂದು ಒಲಿ ಮುಂದೆ ಕುಂತಿದ್ದ. ಈಗ ಒಲಿ ಹೋಗ್ಯಾವ, ಬೀಸುಕಲ್ ಹೋಗ್ಯಾವ, ಎಲ್ಲ ಎಲ್ಲಾ ಹೋಗ್ಬಿಟ್ಟ. ಮಿಕ್ಸರ್ ಗ್ರೈಂಡರ್ ಬಂದ್ ಅದನ್ನ ಅದನ್ನ ಅದ್ರನ್ನ ಉಂಡ್ ಉಂಡು ನಾವೆಲ್ಲ ಹಂಗಾಗ್ಬಿಟ್ಟಿವಿ ಅಂತ ಕೇಳಿದ್ರು ಪುಟಾಣಿ ಹಿಟ್ಟಿನ ಚೀಲ ಆದಂಗಾಗಿವಿ. ಹಾ ಸಂಸ್ಕಾರ ಅವಾಗ ಅವಾಗ ಪರಿಶ್ರಮ ಇತ್ತು ಮನುಷ್ಯನಿಗೆ. ಕುಟ್ಬೇಕಾರ, ಬೀಸ್ಬೇಕಾರ, ಒಗಿಬೇಕಾರ, ಏನ ಕೆಲಸ ಮಾಡ್ಬೇಕಾರ ಅಲ್ಲೇ ಶ್ರಮದೊಂದಿಗೆ ಬರ್ತಿತ್ತು ಹೊರತದ ಪುಕ್ಷಟ್ಟಿ ಎಂದು ಬರ್ತಿರ್ಲಿಲ್ಲ. ಇವತ್ತು ಹಂಗಲ್ಲ, ಬಟನ್ ಹೊಡಿದು ಗಿರ್ರ ಅನಿಸ್ಬಿಡೋದು ಅಷ್ಟೇ, ಐದ್ ಸೆಕೆಂಡ್ ಹಾ ಎಲ್ಲಾ ಮಾಡ್ಬಿಡ್ತೀವಿ. ನಮಗ ಪರಿಶ್ರಮ ಅನ್ನುವಂಥದ್ದು ಕಡಿಮೆ ಆಗ್ಯದ. ಬಿ ಪಿ, ಶುಗರ್ ಆ ಇವೆಲ್ಲ ಹೆಚ್ಚಾಗಿ ಏನಾಗಕತ್ತೀವಿ, ಆಯುಷ್ಯ ಕಡಿಮೆ ಆಗ್ಯದ, ಸಂಪತ್ತು ಜಾಸ್ತಿ ಆಗ್ಯದ, ಸುಖ ಜಾಸ್ತಿ ಆಗ್ಯದ, ನೆಮ್ಮದಿ ಕಡಿಮೆ ಆಗ್ಯದ. ಇಂತ ಯಾಕೆ ಇದೆಲ್ಲ ಕಡಿಮೆ ಆಗ್ಯದ ಅಂತ ಕೇಳಿದ್ರೆ ಸಂಸ್ಕಾರದ ಕೊರತೆ, ಸಂಸ್ಕಾರದ ಕೊರತೆ. ಅದಕ್ಕ ಆ ಹುಡುಗ ಕೇಳಿದಂತ, ಮಮ್ಮಿ ಆ ಮ್ಯಾಲಿನ ಡಕ್ಕನ್ ಯಾಕ ಬೀಳಾಕತ್ತೈತಿ, ಎತ್ತೆತ್ತಿ ಬೀಳ್ತದ ನೋಡ್ರದು ಕೆಳಗ ಬೆಂಕಿ ಹತ್ತಿದಾಗ ಎತ್ತೆತ್ತಿ ಬೀಳ್ತದದು, ಯಾಕ ಮಮ್ಮಿ ಆ ಡಕ್ಕನ್ ಆ ಮುಚ್ಚಳ ಯಾಕೆ ಶಬ್ದ ಮಾಡಾಕತ್ತೈತಿ ಅಂತ ಹೇಳಿ ಅವ್ರ ಮಮ್ಮಿ ಕೇಳಿದ. ಅವ್ರ ಮಮ್ಮಿ ಹೇಳ್ತಾಳ ಆ ಹುಡುಗನ್ಗೆ, ಅಮ್ಮ ಕೆಳಗ ಒರಿ ಉರಿ ಹಚ್ಚಿನ ಒಲಿಯೊಳಗ ಮ್ಯಾಲ ಆ ಇದನ್ ಕುದಿಯಾಕ ಹಾಕಿನಿ ಆಲೂಗಡ್ಡಿ, ಅದ್ರೊಳಗ ನೀರ್ ಹಾಕಿವಲ್ಲ, ಕುದ್ದು ಕುದ್ದು ಅದ್ರೊಳಗ ಉಗಿ ಹೋಗ್ತದ, ಆ ಉಗಿಯೊಳಗ ಒಂದ್ ಶಕ್ತಿ ಐತಿ, ಅದಕ್ಕೆ ಏನಾಗ್ತದೆ ಅಂತ ಕೇಳಿದ್ರೆ ಆ ಶಕ್ತಿಗಾಗ್ಯದ ಹಾರ ಯಾರು ಬೀಳ್ತತಿ ಅಂತ ಹೇಳಿಲ್ಲ ಅಂತ. ಹೇಳಿದಾಗ ಆ ಹುಡುಗ ತಿಳ್ಕೊಂಡು, ಓಹೋ ನಮ್ಮವ್ವ ಹೇಳಾಳ ಉಗಿಯೊಳಗ ಒಂದು ಶಕ್ತಿ ಇದೆ. ಮುಂದವ ದೊಡ್ಡ ವಿಜ್ಞಾನಿಯಾಗಿ ಏನ್ ಮಾಡಿದ ಅಂತ ಕೇಳಿದ್ರೆ ಉಗಿ ಬಂಡಿಯನ್ನು ಕಣ್ ಕಂಡು ಹಿಡಿದು ಇದ್ದಲಿಯನ್ನು ಹಾಕಿ ಆ ಹೊಗೆಯಿಂದ ಇಡೀ ಭಾರತದಲ್ಲಿ ಉಗಿ ಬಂಡಿಯನ್ನು ಓಡಿಸಕತ್ತಿದ. ಅವ ಜಾರ್ಜ್ ಸ್ಟಿಫೆನ್ಸನ್ ಅಂತೇಳಿ ಆಗಿ ಹೋದ. ಜಾರ್ಜ್ ಸ್ಟಿಫೆನ್ಸನ್ ನೋಡಿ, ಒಂದು ಮಾತ್ ತಾಯಿ ಹೇಳಿದ ಒಂದು ಮಾತ್, ತಾಯಿ ಮುಗಿದುಗೆ ಎಲ್ಲಿ ಹೋಗ್ತಾರ ಮಕ್ಕಳು? ಶಾಲೆಗೆ ಹೋಗ್ತಾರ. ಶಾಲೆಯೊಳಗ ಪಾಠ ಮಾಡ್ತಿರ್ತಾರಲ್ಲ ಶಿಕ್ಷಕರು, ಬಹಳ ಪ್ರಭಾವ ಇರ್ತಾರ ಮಕ್ಕಳ ಮೇಲೆ. ಒಂದಿನ ಶಿಕ್ಷಕಿಗೆ ಪಗಾರ ಆಗಿರ್ಲಿಲ್ಲ ಅಂತ ಆಕೆ ಶಾಲೆಯೊಳಗ ಕಲ್ಸು ಮುಂದ ಒಂದ್ ಲೆಕ್ಕ ಹೇಳಿದ್ಲಂತ ಮಕ್ಕಳಿಗೆ, ಎರಡ್ ಎರಡ್ಲೆ ಎರಡೆರಡ್ಲೆ ಅಷ್ಟ್ರಿ? ಆಕಿನೂ ಪಾಪ ದಣ್ಕೊಂಡಾಳ ಬಾಳ. ಎರಡ್ ಎರಡ್ಲೆ ಎಂಟು ಅಂತ ಹೇಳ್ಬೇಕಾಯ್ತಲ್ಲ, ಎರಡೆರಡ್ಲೆ ನಾಲ್ಕು ಅಂತ ಹೇಳ್ಬೇಕಾಗಿತ್ತ. ಆಕಿ ಏನ್ ಹೇಳಿದ್ಲ ಕೇಳಿ, ಪಗಾರ ಕೊಡ್ಲಾರ್ದಕ್ಕೆ ಎರಡ್ ಎರಡ್ಲೆ ಎಂಟು ಅಂತ ಹೇಳಿದ್ಲಂತ ಟೀಚರ್ಗೆ. ಈಕಿ ಮನೆಗ್ ಬಂದು ಸ್ಲೇಟ್ ಅದೆಲ್ಲ ತಗೊಂಡ್ ಲೆಕ್ಕ ಮಾಡಕತ್ತಿದ್ಲು. ಲೆಕ್ಕ ಮಾಡ್ಬಂದು ಅವ್ರ ಮಮ್ಮಿ ಮುಂದೆ ಕುತ್ಕೊಂಡು ಎರಡ್ ಎರಡ್ಲೆ ಎಂಟು, ಎರಡ್ ಎರಡ್ಲೆ ಎಂಟು ಅನ್ನಕತ್ತಿದ್ಲು. ಅವ್ರ ಮಮ್ಮಿನೂ ಓದಿದ್ಲಲ್ಲ, ಆಕೆ ಅನ್ನಕತ್ತಿದ್ಲು, ಏ ತಂಗಿ ಎರಡ್ ಎರಡ್ಲೆ ಎಂಟಲ್ಲ, two into two is equal to four, two into two is equal to four ಅಂತ ಹೇಳಕತ್ತಿದ್ಲು. ಏ ಹಂಗಲ್ಲ, ಎರಡ್ ಎರಡ್ಲೆ ಎಂಟ ಯಾಕಂತ ಕೇಳಕ್ ನಮ್ ಸಾಲಿ ಒಳಗ ನಮ್ ಟೀಚರ್ ಹೇಳಾರ, ಅದಕ್ಕೆ ಎರಡ್ ಎರಡ್ಲೆ ಎಂಟ ಅಂತಂದಂತ. ಅಂದ್ರ ತಾಯಿಯನ್ನ ನಂಬಿದಂತ ಮಗು ಮುಂದೆ ಎಲ್ಲಿ ಸಾಲಿಗೆ ಹೋಗಿ ಯಾರು ನಂಬ್ತದೆ ಅಂತ ಕೇಳಿದ್ರೆ ಯಾರು ನಂಬ್ತದ? ಶಿಕ್ಷಕರು ನಂಬ್ತದ. ಶಿಕ್ಷಕನಾಗಿ ಸಮಾಜಕ್ಕೆ ಬಂದ್ಬಿಡ್ಲೆ ನಮ್ಮಂತ ಗುರುಗಳು ಇರ್ತೇವಲ್ಲ, ದೊಡ್ಡವರು ಹಿರಿಯರು ಇರ್ತಾರಲ್ಲ, ಅವ್ರ ಮಾತನ್ನ ನಂಬ್ತದಂತ, ಅವ್ರ ಮಾತನ್ನ ನಂಬ್ತದಂತ. ಅದಕ್ಕೆ ನಮ್ಮೆಲ್ಲರ ಹೊಣೆಗಾರಿಕೆ ಏನಿದೆ ಅಂತ ಕೇಳಿದ್ರೆ ಸಂಸ್ಕಾರ, ಸಂಸ್ಕಾರ. ಇಲ್ಲಿ ಕೈಯೊಳಗೊಂದು ಒಂದು ಏನಿದೆ, ಇದು ಗನ್ ಇದೆ. ಆ ಈ ಗನ್ನಿಗೆ ಸಂಸ್ಕಾರ ಕೊಟ್ಟವ್ರು ಹಿಂಗ ಇರ್ಲಿಲ್ಲ. ಇದು ಗನ್ ಎಲ್ಲೋ ಒಂದು ಕಬ್ಬಣ ಓರಾಗಿತ್ತು. ಆ ಕಬ್ಬಣವನ್ನು ಜಿಂದಾಲ್ದಾಗ, ಮುಕಂದದಾಗ, ಕಿರ್ಲೋಸ್ಕರ್ದಾಗ ಎಲ್ಲ ಹಾಕಿ ಕಬ್ಬಣ ತೆಗೆದ್ರು. ಕಬ್ಬಣ ತೆಗೆದು ಏನ್ ಮಾಡಿದ್ರು ಅಂತ ಕೇಳಿದ್ರು, ಒಂದು ಗನ್ ಮಾಡಿದ್ರು, ಮೈಕ್ ಗನ್ ಮಾಡಿದ್ರು. ಮೈಕ್ ಗನ್ ಮಾಡಿದಾಗ ಇದೊಂದು ಗನ್ ಆಯ್ತು. ಕಬ್ಬಣಕ್ಕೆ ಸಂಸ್ಕಾರ ಕೊಟ್ಟ ಏನಾಯ್ತು?
ಆಗ್ತದ ಅಂತ ಕೇಳಿದ್ರೆ ಮೈಕ್ ಆಗ್ತದ. ಕಟ್ಟಿಗೆಗೆ ಸಂಸ್ಕಾರ ಕೊಟ್ರೆ ಕುರ್ಚಿ ಟೇಬಲ್ ಆಗ್ತದೆ. ಪ್ಲಾಸ್ಟಿಕ್ ಸಂಸ್ಕಾರ ಕೊಟ್ರೆ ಕುರ್ಚಿ ಆಗ್ತದೆ. ಮನುಷ್ಯನಿಗೆ ಸಂಸ್ಕಾರ ಕೊಟ್ರೆ ಮಹಾದೇವ ಅಕ್ಕನ, ವಿಜ್ಞಾನಿ ಅಕ್ಕನ, ಜ್ಞಾನಿ ಅಕ್ಕನ, ಏನೆಲ್ಲವೂ ಆಗಲ್ಪಡ್ತಾನ. ಅದಕ್ಕ ಮನುಷ್ಯನಿಗೆ ಸಂಸ್ಕಾರ ಅನ್ನುವಂತಹದ್ದು ಬಹಳ ಮಹತ್ವಪೂರ್ಣವಾಗಿರುವಂತಹದ್ದು. ಇವತ್ತ ನಮ್ಮ ಮಕ್ಕಳಾದಂತ ದಿವ್ಯ, ಧನ್ಯ ಮತ್ತು ಮಿಲನ್ ನೋಡ್ರಿ, ಹೆಸರು ಎಷ್ಟು ಚಂದ ಇಟ್ಟಾರ ಅವ್ನಿಗೆ, ಆರಿಸಿ ಇಟ್ಟಾರ ಮಿಲನ್. ಆ ಚಲೋ ಹೆಸರು ಇಟ್ಟಾರ ಬಹಳ. ನಮ್ಮ ಮಿಲನ್ ಮತ್ತು ಧನ್ಯ ನಮ್ಮ ಹೇಳೋದು ಬೇಡ, ನಮ್ಮ ಮಡಿವಾಳಪ್ಪನವರು ಮೊಮ್ಮಕ್ಳು, ಮಡಿವಾಳಪ್ಪನವ್ರು ಮೊಮ್ಮಕ್ಳು. ಆಗಿನ ಕಾಲಕ್ ಬಿಕಾಮ್ ಅವ್ರದ್ದು ಅಲ್ಲ, ಆಗಿನ ಕಾಲಕ್ ಬಿಕಾಮ್ ಓದಿದಂತವ್ರು ಮಡಿವಾಳಪ್ಪನವ್ರು ಬಹಳ ಜ್ಞಾನಿಗಳದಾರ. ನಮ್ಮ ಲಂಗೂಟಿ ಪರಿವಾರದ ಶಂಕರಣ್ಣ ಲಂಗೂಟಿ ಅವರ ಸಹೋದರಿನ ಅವ್ರ ಮನೆಯವರು. ಹಿಂಗಾಗಿ ನೋಡ್ರಿ, ಅಲ್ಲಿ ನಮ್ಮ ಸಿದ್ದಣ್ಣವರು ಮತ್ ನಮ್ಮ ಶಂಕರಣ್ಣವ್ರು ಹುಟ್ಟಿದ ಇದ ಊರಿನಲ್ಲಿ. ಆ ಅವ್ರ ಅಕ್ಕನ ಇಲ್ಲಿ ಕೊಟ್ಟಾರೆ, ಹಾ ತಂಗಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಅವ್ರ ತಾಯಿ ತವ್ರ ಮನಿ ಹಿಕ್ಕನಗುತ್ತಿ. ಎಷ್ಟು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂಬಂಧ. ಇವತ್ತು ಸಿದ್ದಣ್ಣವರು ನಿಮ್ಮ ಊರಿನಲ್ಲಿ ಹುಟ್ಟಿದ್ದಾರೆ. ಇವತ್ತು ಅವರೆಲ್ಲ ಏನಾಗ್ಯಾರ ಅಂತ ಕೇಳಿದ್ರೆ ಜಗತ್ ಪ್ರಸಿದ್ಧ ಆಗ್ಯಾರ, ಜಗತ್ ಪ್ರಸಿದ್ಧ ಆಗ್ಯಾರ. ಬಸವ ಫಿಲಾಸಫಿ ಅಂಬಾಸಿಡರ್ ಆಗಿ ಇಡೀ ಜಗತ್ತಿನಲ್ಲೆಲ್ಲ ಬಸವ ತತ್ವವನ್ನು ಪ್ರಚಾರ ಮಾಡುವಂತವ್ರು ಎಲ್ಲಿ ಹುಟ್ಟ್ಯಾರ ಅಂತ ಕೇಳಿದ್ರೆ ನಿಮ್ಮ ಊರಾಗ ಹುಟ್ಟ್ಯಾರ ಅನ್ನೋದು ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಬಹುಶಃ ಇವತ್ತಂತ ಬಹಳ ಸಂಸ್ಕಾರವನ್ನ ಇವತ್ತು ಮಕ್ಕಳಿಗೆ ಹುಟ್ಟಿಗೆನೆ ಮಾಡೋದ್ರ ಮೂಲಕ ಕೊಡಾಕತ್ತೀರಿ. ಬಹಳ ಖುಷಿ ಅನಿಸ್ತದೆ ಮಕ್ಕಳನ್ನ ನೋಡಿದ್ರೆ. Child is father of man ಅಂತ ಹೇಳ್ತಾರ, ಮಗು ಮನುಷ್ಯನ ತಂದೆ ಅಂತ ಹೇಳ್ತಾರ. ಅಂತ ಮಕ್ಕಳಿಗೆ ಇವತ್ತು ಸಂಸ್ಕಾರವನ್ನು ಕೊಡೋದ್ರ ಜೊತೆಗೆ ನಮ್ಮ ಮಡಿವಾಳಪ್ಪ ಗೊಟಗುಣಿಕಿಯವರು, ನಮ್ಮ ಲಂಗೋಟಿ ಪರಿವಾರದವರು ಎಲ್ಲರೂ ಬಹಳ ಚಲೋ ಆ, ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಮ್ಗೆಲ್ಲ ಬಸವಾದಿ ಪ್ರಮಥರು ಉತ್ತರೋತ್ತರ ಶ್ರೇಯಸ್ಸನ್ನು ಉಂಟು ಮಾಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು.